ನೀವು ನೋಡ್ತಾ ಇದ್ದೀರಾ C B T Kannada T V.
Mandya ಜಿಲ್ಲೆ ಪಾಂಡವಪುರದಲ್ಲಿ ಸತತ ಹದಿನೈದು ದಿನಗಳ ಕಾಲ ಸರ್ಕಾರಿ ಸೇವೆಗಳು ನಿಮ್ಮನೆ ಬಾಗಿಲಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರು.
ಕ್ಷೇತ್ರದ ಮೆಂಬರ್ಗಳು ಎಲ್ಲರೂ ಬಂದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವ ಥರ ಪಂಚಾಯತಿಗಳನ್ನ ಬ್ಲಾಕ್ ಲೆವೆಲಲ್ಲಿ ನಾವು ಬದಲಾವಣೆಗಳು ಮಾಡಬೇಕು, ನರೇಗಾ ವರ್ಕ್ನ ಯಾವ ಥರ ಮ್ಯಾಕ್ಸಿಮಮ್ ಅಡ್ವಾಂಟೇಜ್ ತಗೋಬೇಕು. ಅದೇ ಜನ ಶನಿವಾರ ಡಿ ಸಿ ಅವರು ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂದರು, ಅದಕ್ಕೆ ಇಲ್ಲೇ ಜನಸ್ಪಂದನ ಕಾರ್ಯಕ್ರಮನ ಅವತ್ತೇ ಆರ್ಗನೈಸ್ ಮಾಡಿದ್ದೀವಿ. ಆ, ಸೋಮವಾರನೂ ರಜಾ, ಸೊ ಅವತ್ತಿಲ್ಲ. ಆ, ಮಂಗಳವಾರ ನಿಮಗೆ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಆರು ಗಂಟೆ ನೀವು ಟ್ರೈನಿಂಗ್, ಸಾಯಂಕಾಲ ನಾಲ್ಕು ಗಂಟೆ. ಯಾಕಂದರೆ ಮಕ್ಕಳನ್ನು ಕರ್ಕೊ ಮಕ್ಕಳನ್ನು ದಯವಿಟ್ಟು ಬರೋಕ್ಕೆ ಹೇಳಿ, ಯಾಕಂದರೆ ಅವ್ರಿಗೂ ಹಾಂ ಇಲ್ಲಾಂದರೆ ಎಲ್ಲ ಬರೀಗಿಲ್ವಾ ಇಲ್ಲಿರೋರೆಲ್ಲರೂ ಮಾತಾಡೋದು ಅದನ್ನ ಬೇಕಾದ್ರೆ ಅಲ್ಲೇ ಮಾಡ್ತಿರ್ಬೇಕು. ಆಮೇಲೆ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆಯಿಂದ ಸಾಯಂಕಾಲ ಅದೊಂದು ಟ್ರೈನಿಂಗ್ ಇದೆ, ಟ್ರಾನ್ಸ್ಫಾರ್ಮ್ ರೂರಲ್ ಇಂಡಿಯಾ ಅಂತ ಡೆಲ್ಲಿ ಒಂದು ಸಂಸ್ಥೆನ.